ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವವನಾಗಿದ್ದಾನೆ. ಕರ್ತನ ಈ ಕೃಪೆ ದಿವಸವನ್ನು ನಾವು ತಿರುಗಿ ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ಆತ್ಮಿಕ ಕುರುಡುತನಕ್ಕೆ ಮೂಲ ಕಾರಣಗಳನ್ನು ತಿಳಿದುಕೊಳ್ತಾ ಇದ್ದೇವೆ ಪ್ರಿಯರೇ. ಎಷ್ಟೋ ದೇವ್ರ ಮಕ್ಕಳು ಆತ್ಮಿಕ ಕುರುಡರಾಗಿರುವುದರಿಂದ ಅವರ ಜೀವಿತವನ್ನು ಬಹಳಷ್ಟು ಶೂನ್ಯಕ್ಕಿಂತಲೂ ಕೀಳಾಗಿ ಮಾಡಿ ತಮ್ಮ ಜೀವಿತವನ್ನು ದೇವರಿಗೆ ಅವಿಧೇಯರಾಗಿ ಮೋಸ ಹೋಗಿ ಎಷ್ಟೋ ವಿಷಯಗಳಲ್ಲಿ ದೇವರನ್ನ ಅಲ್ಲಗಳೆಯುವಂಥ ಜನರಾಗಿರ್ತಾರೆ ಪ್ರಿಯರೇ. ನಾವು ಕೆಲವು ಪ್ರಾಮುಖ್ಯವಾದಂಥ ವಾಕ್ಯಗಳನ್ನು ಈ ಬೆಳಗಿನ ಜಾವದಲ್ಲಿ ನೋಡಿಕೊಳ್ಳೋಣ. ಯಾಕಂದರೆ ನಾವು ಮುಸುಕು ಹಾಕಲ್ಪಟ್ರೆ ಆ ಮನುಷ್ಯ ದೇವರ ಸಂಗತಿಗಳನ್ನು ಎಲ್ಲಿಯೂ ಏನೂ ತಿಳಿದುಕೊಳ್ಳುವುದಕ್ಕಾಗುವುದಿಲ್ಲ ಎಂಬುದಾಗಿ ಬರೆಯಲ್ಪಟ್ಟಿರುವುದನ್ನು ನಾವು ನೋಡ್ಕೊಳ್ತೇವೆ. 2 ಕೊರಿಂಥ 3ನೇ ಅಧ್ಯಾಯದ 14ನೇ ವಚನದಲ್ಲಿ ನೋಡುವಾಗ, ಆದರೆ ಅವರ ಬುದ್ಧಿ ಮಂದವಾಯಿತು, ಈ ದಿನದವರೆಗೂ ಹಳೆ ಒಡಂಬಡಿಕೆಯ ಪಾರಾಯಣವಾಗುವಾಗ ಅದು ಕ್ರಿಸ್ತನಲ್ಲಿ ಗತಿಸಿ ಹೋಗುತ್ತದೆ ಎಂಬುದು ಅವರಿಗೆ ಪ್ರಕಟವಾಗದೇ ಇರುವುದರಿಂದ ಅದೇ ಮುಸುಕು ಎತ್ತಲ್ಪಡದೆ ಇರುತ್ತದೆ. ಪ್ರಿಯರೇ ನೋಡ್ರಿ, ಯೇಸುವಿನ ವಿಷಯದಲ್ಲಿ ಎಷ್ಟೋ ದೇವರ ಮಕ್ಕಳಿಗೆ ಪೂರ್ಣವಾದ ತಿಳುವಳಿಕೆ ಇಲ್ಲ. ಈ ಕಾರಣ ಅವರು ಆ ಮುಸುಕನ್ನ ಹಾಕಿಕೊಂಡಿರುವುದರಿಂದ ಅವರು ಕುರುಡುತನದಲ್ಲಿ ಇರ್ತಾರೆ. ಯೇಸುವನ್ನ ಅರ್ಥ ಮಾಡಿಕೊಳ್ಳುವುದಕ್ಕೆ ಅವರಿಗೆ ಅಸಾಧ್ಯ. ಯೇಸುವಿನ ವಿಷಯಗಳಲ್ಲಿ ಪೂರ್ಣವಾಗಿ ಅವರಿಗೆ ಅಜ್ಞಾನಿಗಳಾಗಿರ್ತಾರೆ ಎಂಬುದಾಗಿ ನಾನು ನಿಮಗೆ ಹೇಳೋದಕ್ಕೆ ಮನಸ್ಸು ಮಾಡ್ತೇನೆ. ಈ ಒಂದು ಉದಾಹರಣೆಯನ್ನು ನಿಮಗೆ ನಾನು ಕೊಡುವುದಕ್ಕೆ ಮನಸ್ಸು ಮಾಡ್ತೇನೆ. ಯೇಸು ಶಿಷ್ಯರಿಗೆ ಪೂರ್ಣವಾಗಿ ಆತನ ವಾಕ್ಯದ ಮೂಲಕವಾಗಿ, ಆತನ ಪ್ರವಾದಿಗಳ ಮೂಲಕವಾಗಿ ಹೇಳಲ್ಪಟ್ಟಿರುವ ಪ್ರತಿ ವಿಷಯಗಳನ್ನೆಲ್ಲ ಯೇಸು ಆ ಪೂರ್ಣವಾಗಿ ಶಿಷ್ಯರಿಗೆ ಹೇಳುವಾಗ ಆ ಶಿಷ್ಯರಿಗೆ ಆ ವಿಷಯದಲ್ಲಿ ಯಾವುದೇ ತಿಳುವಳಿಕೆ ಬರಲಿಲ್ಲ ಎಂಬುದಾಗಿ ನಾವು ನೋಡ್ಕೋತೇವೆ. ಲೂಕನ ಬರೆಸುವಾರ್ತೆ 18ನೇ ಅಧ್ಯಾಯದ 31ನೇ ವಚನದಿಂದ 34 ವಚನಗಳವರೆಗೆ ನೀವು ಓದುವಾಗ ಅಲ್ಲಿ ನಾವು ನೋಡ್ಕೊಳ್ತೇವೆ, ಯೇಸು ಎಲ್ಲವನ್ನ ಬಿಚ್ಚಿ ಬಿಚ್ಚಿ ಅವರಿಗೆ ಹೇಳ್ತಾ ಇದ್ದಾರೆ, ಆದರೆ ಅವುಗಳ ಅರ್ಥ ಅವರಿಗೆ ಆಗಲೇ ಇಲ್ಲ ಎಂಬುದಾಗಿ 34ನೇ ವಚನ, ಅವರು ಈ ಸಂಗತಿಗಳಲ್ಲಿ ಒಂದನ್ನಾದರೂ ಗ್ರಹಿಸಲಿಲ್ಲ, ಈ ಮಾತುಗಳು ಅವರಿಗೆ ಮರೆಯಾಗಿದ್ದವು, ಅವುಗಳ ಅರ್ಥ ಅವರಿಗೆ ಗೊತ್ತಾಗಲಿಲ್ಲ. ಪ್ರಿಯರೇ, ಯಾವಾಗ ಒಬ್ಬ ವ್ಯಕ್ತಿಯ ಜೀವಿತಕ್ಕೆ ಈ ಮುಸುಕು ಹಾಕಲ್ಪಟ್ಟಿರ್ತದೋ ಅವನು ಕತ್ತಲೆಯ ಜೀವಿತದಲ್ಲಿ ಇರ್ತಾನೆ, ಕುರುಡುತನದಲ್ಲಿ ಅವನು ಇರ್ತಾನೆ. ಅವನು ಎಂದಿಗೂ ಕರ್ತನನ್ನ, ಯೇಸುವನ್ನ ಒಡೆಯನೆಂದು ಅಂಗೀಕಾರ ಮಾಡಿಕೊಳ್ಳುವುದಕ್ಕೆ ಅವನ ಕಡೆ ಅಸಾಧ್ಯ. ಯೇಸುವನ್ನ ಆತನು ಕರ್ತನೆಂದು ಬಾಯಿಂದ ಅರಿಕೆ ಮಾಡುವುದಕ್ಕೆ ಅಸಾಧ್ಯ ಎಂಬುದಾಗಿ ನಾವು ವಾಕ್ಯದ ಮೂಲಕವಾಗಿ ನಾವು ನೋಡ್ಕೊಳ್ತೇವೆ. ಈ ಕಾರಣ ನನ್ನ ಪ್ರಿಯ ದೇವಜನರೇ, ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ಯಾವನೇ ಆಗಿರಲಿ, ಅವನು ಆತ್ಮಿಕ ಸಂಗತಿಗಳಲ್ಲಿ ಕುರುಡನಾದಾಗ ಅವನು ಬಹಳಷ್ಟು ಬಳಲುವವನಾಗಿರ್ತಾನೆ. ಅವನಿಗೆ ಯಾವುದೇ ಆತ್ಮಿಕ ಸಂಗತಿಗಳ ತಿಳುವಳಿಕೆ ಅವನಿಗೆ ಬಾರದೆ ಅವನು ಮೋಸಕ್ಕೆ ಒಳಗಾಗ್ತಾನೆ ಪ್ರಿಯ. ಈ ಒಂದು ವೇಳೆ ನೀವು ಎಫೆಸದವರು ಬರೆದ ಪತ್ರಿಕೆಯಲ್ಲಿ ಪೌಲನ ಪ್ರಾರ್ಥನೆಯನ್ನು ನಾವು ನೋಡಿಕೊಳ್ತೇವೆ. ಆತನು ಗೋಳಾಡುತ್ತಾ ಅಳುತ್ತಾ ಆ ಮೊಣಕಾಲುಗಳನ್ನು ಹಚ್ಚಿ ಎಫೆಸ ಚರ್ಚ್ಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಏನು ಪ್ರಾರ್ಥನೆ ಮಾಡ್ತಾನೆ? ಇವರ ಕಣ್ಣುಗಳನ್ನು ತೆರೆ ಕರ್ತನೆ, ಇವರ ಅಂತರಾತ್ಮದಿಂದ ಅವರು ನಿನ್ನ ನೋಡುವುದಕ್ಕೆ ಅವರಿಗೆ ಸಹಾಯ ಕೊಡು ಕರ್ತನೆ. ನೀವು ಒಂದು ವೇಳೆ ಎಫೆಸದವರು ಬರೆದ ಪತ್ರಿಕೆ 1ನೇ ಅಧ್ಯಾಯದ 17ನೇ ವಚನದಿಂದ ನೋಡುವಾಗ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ದೇವರು ಪ್ರಭಾವ ಸ್ವರೂಪನಾದ ತಂದೆಯೂ ಆಗಿರುವ ಆತನು ತನ್ನ ವಿಷಯವಾದ ತಿಳುವಳಿಕೆಯನ್ನು ಕೊಟ್ಟು ಇದುವರೆಗೆ ಗುಪ್ತವಾದ ಸತ್ಯಾರ್ಥಗಳನ್ನು ತಿಳಿದುಕೊಳ್ಳುವ ಜ್ಞಾನವುಳ್ಳ ಆತ್ಮನನ್ನ ನಿಮಗೆ ದಯಪಾಲಿಸಬೇಕೆಂದು ಪ್ರಾರ್ಥಿಸ್ತೇನೆ. ಆತನು ನಿಮ್ಮ ಮನೋನೇತ್ರಗಳನ್ನು ಬೆಳಗಿಸಿ ಆತನಿಂದ ಕರೆಸಿಕೊಂಡವರು ನಿರೀಕ್ಷಿಸುವ ಪದವಿ ಎಂಥದೆಂಬುದನ್ನು, ದೇವಜನರೆಂಬ ಆತನ ಸ್ವಾಸ್ಥ್ಯದ ಮಹಿಮಾತಿಶಯ ಎಂಥದೆಂಬುದನ್ನು ನಂಬುವರಾದ ನಿಮ್ಮಲ್ಲಿ. ಪ್ರಿಯರೇ, ಇಲ್ಲಿ ಕ್ಲಿಯರ್ ಆಗಿ ಅವರ ಜೀವಿತ ಎಷ್ಟು ದೊಡ್ಡದು, ಆದರೆ ಅರ್ಥ ಮಾಡಿಕೊಳ್ಳೋಕ್ಕೆ ಯಾಕೆ ಆಗ್ತಾ ಇಲ್ಲ ಎಂಬುದಾಗಿ ಅಲ್ಲಿ ವಿವರಣೆಯನ್ನು ನಾವು ನೋಡಿಕೊಳ್ತೇವೆ. ಪ್ರಿಯ ನನ್ನ ದೇವಜನರೇ, ಎಷ್ಟೋ ದೇವರ ಮಕ್ಕಳಲ್ಲಿ ಈ ಆತ್ಮಿಕ ಕುರುಡುತನ ಇರುವುದರಿಂದ ಯೇಸುವಿನಲ್ಲಿ ನಂಬಿಕೆ ಇಡುವುದಕ್ಕೆ ಅವ್ರ ಕಡೆ ಅಸಾಧ್ಯ, ಆ ಬೆಳಕಿನ ಜೀವಿತದಲ್ಲಿ ನಡೆಯುವುದಕ್ಕೆ ಅಸಾಧ್ಯ ಎಂಬುದಾಗಿ ನಾನು ನಿಮಗೆ ಹೇಳೋದು. ಯೇಸು ಇದನ್ನು ಒಂದು ದಿವಸ ನೋಡುವಾಗ ಬಹಳಷ್ಟು ದುಃಖಪಟ್ಟರು ಎಂಬುದಾಗಿ ಮಾರ್ಕನ ಬರೆದ ಸುವಾರ್ತೆ 3ನೇ ಅಧ್ಯಾಯದ 5ನೇ ವಚನದಲ್ಲಿ ನಾವು ನೇರವಾಗಿ ಅದನ್ನು ನೋಡ್ತೇವೆ. ಯೇಸು ಅವರ ಅಲ್ಲಿರುವಂಥ ಕಠಿಣವಾದ ಹೃದಯ ದುಃಖ ಅಂದರೆ ಆ ಮೂರ್ಖತನದ, ಆ ಕುರುಡುತನದ ಹೃದಯವನ್ನು ನೋಡಿ ಅತ್ತರು ಪ್ರಿಯರೇ. ನೋಡ್ರಿ, ಒಂದು ವೇಳೆ ಮಾರ್ಕನ್ ಬರೆಸುವಾರ್ತೆ 3ನೇ ಅಧ್ಯಾಯದ 5ನೇ ವಚನ, ಆಗ ಆತನು ಅವರ ಮನಸ್ಸು ಕಲ್ಲಾಗಿರುವುದನ್ನು ಕಂಡು ದುಃಖಪಟ್ಟು ಕೋಪದಿಂದ ಸುತ್ತಲೂ ಅವರನ್ನ ನೋಡಿದನು ಎಂಬುದಾಗಿ. ಪ್ರಿಯರೇ, ಎಂಥ ಭಯಂಕರ ಪ್ರಿಯರೇ, ಎಷ್ಟೋ ದೇವ್ರ ಮಕ್ಕಳ ಹೃದಯ ಅದು ಕಠಿಣವಾಗಿ ಕುರುಡುತನದಲ್ಲಿ ಮುಸುಕು ಹಾಕಲ್ಪಟ್ಟಿರುವುದರಿಂದ ಅವರು ಯೇಸುವನ್ನು ಕಂಡುಕೊಳ್ಳುವುದಕ್ಕೆ ಎಷ್ಟೋ ಅಸಾಧ್ಯ ಅಸಾಧ್ಯ. ನನ್ನ ಪ್ರಿಯರೇ, ಯೇಸುವನ್ನ ಮೆಸ್ಸಿಯನೆಂಬುದಾಗಿ ಅವರು ಬಾಯಿಂದ ಅರಿಕೆ ಮಾಡುವುದಕ್ಕೆ ಅಸಾಧ್ಯ ಅಸಾಧ್ಯ ನನ್ನ ಪ್ರಿಯರೇ. ಅದಕ್ಕಾಗಿ ಈ ಬೆಳಗಿನ ಜಾವದಲ್ಲಿ ನಾವು ತಗ್ಗಿಸಿಕೊಳ್ಬೇಕು ನಮ್ಮನ್ನು. ನಾವು ಬಹಳಷ್ಟು ಬುದ್ಧಿವಂತರಾಗಿ ದೊಡ್ಡ ನಮ್ಮದೇ ಆದಂಥ ಆಲೋಚನೆಯನ್ನು ಹಾಕದೆ ಕರ್ತನ ಕಡೆಗೆ ಮಕ್ಕಳಂತೆ, ಚಿಕ್ಕ ಬಾಲಕರಂತೆ ಹೋಗಿ ಆತನ ಮುಂದೆ ನಮ್ಮನ್ನು ತಗ್ಗಿಸಿಕೊಳ್ಳುವಾಗ ನಾವು ನಿಜವಾಗಿಯೂ ಆತ್ಮಿಕ ಸಂಗತಿಗಳಲ್ಲಿ ನಾವು ಬೆಳಕನ್ನು ಹೊಂದಿಕೊಳ್ತೇವೆ. ಯೇಸುವನ್ನು ಹಿಂಬಾಲಿಸುವುದಕ್ಕೆ ಸಾಧ್ಯ, ಯೇಸುವಿನಲ್ಲಿ ಆನಂದ ಪಡುವುದಕ್ಕೆ ಸಾಧ್ಯ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.